Welcome to economics classes. ನನ್ನ ಹೆಸರು Siddesh ಚುಲುಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ B A four sem N E ಪಿಯಲ್ಲಿ ಬರ್ತಕ್ಕಂಥ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಸಿದ್ಧಾಂತ, ಅದು ನೆಟ್ ವಿಕ್ಸಲ್ರವರ ಸಾಲ ನಿಧಿಯ ಬಡ್ಡಿ ಸಿದ್ಧಾಂತದ ಬಗ್ಗೆ ವಿವರಿಸ್ತಾ ಹೋಗ್ತೀನಿ. ಇಲ್ಲಿ ಪ್ರಥಮವಾಗಿ ನೆಟ್ ವಿಕ್ಸಲ್ರವರ ಸಾಲ ನಿಧಿ ಬಡ್ಡಿ ಸಿದ್ಧಾಂತವನ್ನು ಇಲ್ಲಿ ಅವರು ಏನು ಮಾಡ್ತಾರೆ, ಸಾಲ ನಿಧಿಗೆ ಬಡ್ಡಿ ಸಿದ್ಧಾಂತವನ್ನು ನೆಟ್ ವಿಕ್ಸಲ್ ಎಂಬ ಸ್ವೀಡನ್ನಿನ ಅರ್ಥಶಾಸ್ತ್ರಜ್ಞರು ಪ್ರತಿಪಾದನೆ ಮಾಡ್ತಾರೆ. ನಂತರ ಸ್ವೀಡನ್ನ ಇತರ ಕೆಲವು ಅರ್ಥಶಾಸ್ತ್ರಜ್ಞರು ಕೂಡ ಇಲ್ಲಿ ಏನು ಮಾಡ್ತಾರೆ, ಗುನ್ನಾರ್ ಮಿರ್ಡಲ್, ಎರಿಕ್ ಲಿಂಡಾಲ್ ಈ ಸಿದ್ಧಾಂತವನ್ನು ಪರಿಷ್ಕರಿಸ್ತಾರೆ. ಈ ಸಿದ್ಧಾಂತವು ಕೂಡ ನವೀನ ಸಂಪ್ರದಾಯ ಪಂಥದ ಅರ್ಥಶಾಸ್ತ್ರಜ್ಞರಿಂದ ಪ್ರತಿಪಾದಿಸಲ್ಪಟ್ಟಿರುವುದರಿಂದ ಇದಕ್ಕೆ ನವೀನ ಸಂಪ್ರದಾಯ ಪಂಥದ ಬಡ್ಡಿ ಸಿದ್ಧಾಂತ ಅಂತಲೂ ಕರೆಯಲಾಗ್ತದೆ. ಆಮೇಲೆ ಈ ಸಿದ್ಧಾಂತದ ಪ್ರಕಾರ ಸಾಲ ನಿಧಿ ಬೇಡಿಕೆ ಮತ್ತು ಪೂರೈಕೆಗಳಿಂದ ಬಡ್ಡಿ ದರ ನಿರ್ಧಾರವಾಗ್ತದೆ. ಅಂದ್ರೆ ಸಾಲ ನಿಧಿ ಅಂದ್ರೆ ಏನಿಲ್ಲ, ಸಾಲವನ್ನು ನೀಡುವುದಕ್ಕಾಗಿ ಲಭ್ಯವಿರುವ ಬಂಡವಾಳದ ಪ್ರಮಾಣಕ್ಕೆ ನಾವೇನಂತ ಕರಿತೀವಿ ಇಲ್ಲಿ, ಸಾಲ ನಿಧಿ ಅಂತ ಕರಿತೀವಿ. ಅಂದ್ರೆ ನೆಟ್ ವಿಕ್ಸಲ್ ಅನ್ನೋರು ಕೂಡ ಏನು ಮಾಡ್ತಾರೆ, ಸ್ವೀಡನ್ ಅರ್ಥಶಾಸ್ತ್ರಜ್ಞರದಾರ, ಅವರು ಕೂಡ ಏನು ಮಾಡ್ತಾರೆ, ನಂತರ ಕೆಲವು ಗುನ್ನಾರ್ ಮಿರ್ಡಲ್, ಎರಿಕ್ ಲಿಂಡಾಲ್ ಈ ಸಿದ್ಧಾಂತವನ್ನು ಕೂಡ ಪರಿಷ್ಕರಿಸ್ತಾರೆ. ಹಾಗಾಗಿ ಈ ಸಿದ್ಧಾಂತಕ್ಕೆ ನಾವೇನಂತ ಕರಿತೀವಿ ಇಲ್ಲಿ, ನವೀನ ಸಂಪ್ರದಾಯ ಪಂಥದ ಸಿದ್ಧಾಂತ ಅಂತ ಕೂಡ ಕರೀತಾರೆ. ಹಾಗಾಗಿ ಇಲ್ಲಿ ಎರಡು ಪ್ರಮುಖ ಭಾಗಗಳು ಬರ್ತವೆ, ಸಾಲ ನಿಧಿಯ ಬೇಡಿಕೆ, ಇನ್ನೊಂದು ಸಾಲ ನಿಧಿಯ ಪೂರೈಕೆ ಭಾಗ ಬರ್ತದೆ. ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಸಾಲ ನಿಧಿಯ ಬೇಡಿಕೆ, ಡಿಮ್ಯಾಂಡ್ ಫಾರ್ ಲೋನೇಬಲ್ ಫಂಡ್ಸ್ ಅಂದ್ರೆ ಬಡ್ಡಿ ದರವು ಅಧಿಕವಾಗಿದ್ದಾಗ ಸಾಲ ನೀಡಿದ ಬೇಡಿಕೆ ಕಡಿಮೆ ಇರ್ತದೆ ಮತ್ತು ಬಡ್ಡಿ ದರ ಕಡಿಮೆ ಇದ್ದಾಗ ಸಾಲ ನಿಧಿಗೆ ಬೇಡಿಕೆ ಅಧಿಕವಾಗಿರ್ತದೆ ಅಂತ ಹೇಳ್ತಾರೆ. ಇಲ್ಲೊಂದು ಮೂರು ಪ್ರಮುಖ ಉದ್ದೇಶಗಳನ್ನು ಕೊಟ್ಟಾರೆ. ಈಗ ಉದಾಹರಣೆ ನಾವು ಕೂಡ ಬಡ್ಡಿ ದರ ಅಧಿಕವಾಗಿತ್ತಂದ್ರೆ ಸಾಲ ನಿಧಿಗೆ ಬೇಡಿಕೆ ಕಡಿಮೆ ಇರ್ತದೆ. ಯಾಕಂದರೆ ಉದಾಹರಣೆ ನಾವು ಯಾವುದಾದ್ರೂ ಬ್ಯಾಂಕ್ಗಳಲ್ಲಾಗಲಿ ಅಥವಾ ಕೋಆಪ್ರೇಟಿವ್ ಸೊಸೈಟಿಗಳಲ್ಲಾಗಲಿ ಸಾಲ ಪಡಿಬೇಕಾದ್ರೆ ಬಡ್ಡಿ ದರ ಅಧಿಕ ಇತ್ತಂದ್ರೆ ಕಡಿಮೆ ಸಾಲ ಪಡಿತೀವಿ. ಅದ ಬಡ್ಡಿ ದರ ಕಡಿಮೆ ಇತ್ತಂದ್ರೆ ಅಲ್ಲಿ ಹೆಚ್ಚಿನ ಸಾಲವನ್ನು ಪಡೆಯೋಕೆ ಏನು ಮಾಡ್ತೀವಿ, ಒಲವು ತೋರ್ತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಬಡ್ಡಿ ದರ ಕಡಿಮೆ ಇತ್ತಂದ್ರೆ ನಾವು ಪ್ರತಿಯೊಂದಕ್ಕೂ ಕೂಡ ಯೂಸ್ ಮಾಡ್ಕೊಳಕ್ಕೆ ಏನು ಮಾಡ್ತೀವಿ ರೀ, ಹಣಕ್ಕೆ ಬೇಡಿಕೆ ಹೆಚ್ಚಿರ್ತದೆ. ಯಾವಾಗ ಬಡ್ಡಿ ದರ ಕಡಿಮೆ ಇತ್ತಂದ್ರೆ. ಬಡ್ಡಿ ದರನ ಅಧಿಕ ಇತ್ತಂದ್ರೆ ನಾವೇನು ಮಾಡ್ತೀವಿ, ನಮಗೆ ಯಾವಾಗ ಅತ್ಯವಶ್ಯಕವಾಗಿ ಬೇಕಾಗಿರ್ತದೆ ಆ ಸಂದರ್ಭಗಳಲ್ಲಿ ಮಾತ್ರ ಏನು ಮಾಡ್ತೀವಿ, ಹಣವನ್ನು ಪಡಿತೀವಿ. ಅದರಲ್ಲಿ ಫಸ್ಟ್ ಒಂದು ಕೊಟ್ಟಾರೆ ಏನು, ಹೂಡಿಕೆ, ಇನ್ವೆಸ್ಟ್ಮೆಂಟ್. ಅಂದ್ರೆ ಹೂಡಿಕೆ ಉದ್ದೇಶಕ್ಕಾಗಿ ಕೂಡ ಏನು ಮಾಡ್ತಾವೆ, ಉದ್ಯಮ ಸಂಸ್ಥೆಗಳಿಂದ ಸಾಲ ನಿಧಿಗೆ ಬೇಡಿಕೆ ಇರ್ತದೆ. ಯಾಕಂದ್ರೆ ಯಂತ್ರೋಪಕರಣಗಳಾಗಲಿ ಉಪಕರಣಗಳಾಗಲಿ ಕೊಂಡುಕೊಳ್ಳುವುದಕ್ಕೆ ಮತ್ತು ಬಂಡವಾಳ ಸರಕುಗಳು ಉತ್ಪಾದಿಸುವುದಕ್ಕಾಗಿ ಉದ್ಯಮಗಳು ಸಾಲ ನಿಧಿಯನ್ನು ಅಪೇಕ್ಷಿಸುತ್ತಾರೆ. ಇತರ ಎಲ್ಲ ಉದ್ದೇಶಗಳಿಗಾಗಿಂದ ಕೂಡ ಹೂಡಿಕೆಗಾಗಿ ಅತಿ ಹೆಚ್ಚಿನ ಗಾತ್ರದ ಸಾಲ ನಿಧಿಗೆ ಬೇಡಿಕೆ ಇರ್ತದೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ಉದ್ಯಮ ಸಂಸ್ಥೆ ಅಥವಾ ಕಂಪನಿ ಆಗಲಿ ಅಥವಾ ಒಂದು ದೊಡ್ಡ ಕೈಗಾರಿಕೆ ಆಗಲಿ ಹೆಚ್ಚಿನದಾಗಿ ಏನು ಮಾಡ್ತದೆ, ಬಂಡವಾಳ ಹೂಡಿಕೆ ಮಾಡ್ಕೊಳಕಂದ್ರೆ ಯಂತ್ರೋಪಕರಣಗಳನ್ನ ಉಪಕರಣಗಳನ್ನಾಗಲಿ ಕಟ್ಟಡ ನಿರ್ಮಾಣ ಆಗಲಿ ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಿಗಾಗಲಿ ಏನು ಮಾಡ್ತದೆ, ಸಾಲ ನಿಧಿಗೆ ಬೇಡಿಕೆ ಅಧಿಕವಾಗಿರ್ತದೆ. ಯಾವಾಗ ಹೂಡಿಕೆ ಒಳಗೆ ಅದು ಕೈಗಾರಿಕೆಗಳಿಗೆ ತೆಗೆದುಕೊಂಡ್ರೆ. ಇನ್ನು ಅದೇ ರೀತಿ ಎರಡನೆಯ ಅಂಶವನ್ನು ಪ್ರಮುಖವಾಗಿ ತೆಗೆದುಕೊಂಡ್ರೆ ಅನುಭೋಗ.
ಅಂದ್ರೆ ಅನುಭೋಗ ಅಂದ್ರೆ ಸಮಾಜದ ಜನರು ಅನುಭೋಗದ ಉದ್ದೇಶಗಳಿಗಾಗಿ ಏನು ಮಾಡ್ತಾರೆ, ವಸ್ತುಗಳನ್ನು ಕೊಂಡುಕೊಳ್ಳೋಕೆ ಹಣವನ್ನು ಬಯಸ್ತಾರೆ. ಅವರು ಪ್ರಸ್ತುತ ಆದಾಯಕ್ಕಿಂತಲೂ ಹೆಚ್ಚಿನ ವಸ್ತುಗಳು ಕೊಂಡುಕೊಳ್ಳಬೇಕಾದಲ್ಲಿ ಅವರು ಹಣವನ್ನು ಸಾಲವಾಗಿ ಪಡಿತಾರೆ. ಅನುಭೋಗಕ್ಕಾಗಿ ಪಡೆಯುವ ಹಣ ಕೂಡ ಏನಾಗ್ತದೆ, ಬಡ್ಡಿ ದರದ ನಿರ್ಧಾರಕವಾಗಿರ್ತದೆ. ಕಡಿಮೆ ಬಡ್ಡಿ ದರದಲ್ಲಿ ಹೆಚ್ಚಿನ ಮೊತ್ತವನ್ನು ಹಣಕ್ಕೂ, ಹೆಚ್ಚಿನ ಬಡ್ಡಿ ದರದಲ್ಲಿ ಕಡಿಮೆ ಮೊತ್ತದ ಹಣಕ್ಕೂ ಕೂಡ ಬೇಡಿಕೆ ಇರ್ತದೆ. ಯಾಕೆಂದರೆ ನೀವು ಜನಸಾಮಾನ್ಯರನ್ನು ತೆಗೆದುಕೊಂಡ್ರೆ ನಮ್ಮ ಆದಾಯಕ್ಕಿಂತಲೂ ಮೀರಿ ನಾವು ಏನು ಮಾಡ್ತೀವಿ, ಒಂದಿಷ್ಟು ಸಂದರ್ಭಗಳಲ್ಲಿ ಸರಕು ಸೇವೆಗಳನ್ನು ಪಡಿತೀವಿ. ಆವಾಗ ಅನಿವಾರ್ಯವಾಗಿ ಏನು ಮಾಡ್ತೀವಿ, ಬಡ್ಡಿ ಹಣಕ್ಕೆ ಆಶ್ರಯಿಸುತ್ತೀವಿ. ಹಾಗಾಗಿ ಏನು ಮಾಡ್ತೀವಿ, ಬಡ್ಡಿ ಹಣವನ್ನು ನಾವು ಪಡಿತಾ ಹೋಗ್ತೀವಿ. ಉದಾಹರಣೆಗೆ ನಾವು ತೆಗೆದುಕೊಂಡ್ರೆ ಯಾವುದಾದ್ರೂ ನಮ್ಮದೊಂದು ಹತ್ತು ಸಾವಿರ ರೂಪಾಯಿದ್ದು ಏನು ಆದಾಯ ಬರ್ತಿತ್ತಪ್ಪ, ಏನು ಆ ಸಂದರ್ಭಗಳಲ್ಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರದ ಏನಾದರೂ ವಸ್ತುಗಳನ್ನು ಖರೀದಿ ಮಾಡ್ಬೇಕಾದ್ರೆ ಏನು ಮಾಡ್ತೀನಿ, ಆವಾಗ ಅಲ್ಲಿ ಆದಾಯಕ್ಕಿಂತಲೂ ಮೀರಿ ಹಣವನ್ನು ಖರ್ಚು ಮಾಡಬೇಕಾದಂಥ ಸಂದರ್ಭಗಳಲ್ಲಿ ಸಾಲವನ್ನು ಪಡೆಯುವುದು ಅನಿವಾರ್ಯವಾಗ್ತದೆ. ಹಾಗಾಗಿ ಆ ನಿರ್ಧಾರಕಗಳಲ್ಲಿ ನಾವು ಕೂಡ ಏನು ಮಾಡ್ತೀವಿ, ಕಡಿಮೆ ಬಡ್ಡಿ ದರ ಇತ್ತಂದ್ರೆ ಹೆಚ್ಚಿನ ಸಾಲ ತೆಗೆದುಕೊಳ್ತೀವಿ, ಹೆಚ್ಚಿನ ಬಡ್ಡಿ ದರ ಇತ್ತಂದ್ರೆ ಕಡಿಮೆ ಮೊತ್ತದ ಹಣಕ್ಕೆ ಬೇಡಿಕೆ ಕಂಡು ಬರ್ತದೆ. ಯಾವಾಗ? ಅನುಭೋಗದ ಸಂದರ್ಭಗಳಲ್ಲಿ. ಇದು ಕೂಡ ಏನು ಸಾಲ ನಿಧಿಯ ಬೇಡಿಕೆ ಪ್ರಮುಖ ಒಂದು ಉದ್ದೇಶ. ಇನ್ನು ಅದೇ ರೀತಿ ಮೂರನೇ ತೆಗೆದುಕೊಂಡ್ರೆ ಇಲ್ಲಿ ಏನು ಬರ್ತದೆ, ನಗದು ಹಣವನ್ನು ಕೂಡಿಸಿಡುವುದು ಅಂತ ಬರ್ತದೆ. ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗೈತೆ, ಅದು ನಗದು ಹಣವನ್ನು ಕೂಡಿಸಿಡುವುದು ಅಂದ್ರೆ ಇಲ್ಲಿ ಲಗಣು ಆಗಿದೆ. ನಗದು ಹಣವನ್ನು ಕೂಡಿಸಿಡುವುದು ಅಂದ್ರೆ ನಗದು ಹಣವನ್ನು ತಮ್ಮ ಬಳಿ ಇಟ್ಟುಕೊಳ್ಳುವುದಕ್ಕೆ, ಅಂದರೆ ಹಣವನ್ನು ಕೂಡಿಸುವುದಕ್ಕೆ ಜನರು ಬಂಡವಾಳವನ್ನು ಬಯಸ್ತಾರೆ. ಅಂದರೆ ನಗದು ಹಣವನ್ನು ಸಂಗ್ರಹಿಸಿ ಇಡುವ ಉದ್ದೇಶದಿಂದಲೂ ಸಾಲ ನಿಧಿಗೆ ಬೇಡಿಕೆ ಇರ್ತದೆ. ನಗದು ಹಣವನ್ನು ಕೂಡಿಡುವುದು ಉದ್ದೇಶದಿಂದ ಬರುವ ಬೇಡಿಕೆಯು ಸಹ ಬಡ್ಡಿ ದರದ ನಿರ್ಧಾರಕ ಆಗಿರ್ತದೆ. ಯಾಕಂದ್ರೆ ಬಡ್ಡಿ ದರವು ಹೆಚ್ಚಿಗೆ ಇದ್ದಾಗ ಬಡ್ಡಿ ರೂಪದಲ್ಲಿ ಅಧಿಕ ಪ್ರಮಾಣದ ಸಂಪಾದಿಸಲು ಹೆಚ್ಚಿನ ಮೊತ್ತದ ನಗದು ಹಣವನ್ನು ಬೇರೆಯವರಿಗೆ ಸಾಲವಾಗಿ ನೀಡ್ತಾರೆ. ಅಂದ್ರೆ ಉದಾಹರಣೆ, ನಾವು ಏನಾದರೂ ಹಣವನ್ನು ಕೂಡಿಸಿಟ್ಟಿದ್ರೆ, ನಮ್ಮ ಕಡೆ ಕೂಡಿಸಿಟ್ಕೊಂಡಿದ್ವಿ ಅಂದ್ರೆ, ಆಗ ಹೆಚ್ಚಿನ ಬಡ್ಡಿ ದರಕ್ಕೆ ಯಾರಾದರೂ ನಮ್ಮಲ್ಲಿ ಬಂದು ಸಾಲವನ್ನು ಕೇಳಿದಾಗ ನಾವೇನು ಮಾಡ್ತೀವಿ ರೀ, ಅದನ್ನು ಹೆಚ್ಚು ಸಾಲವಾಗಿ ನೀಡ್ತಾ ಹೋಗ್ತೀವಿ. ಯಾಕಂದ್ರೆ ನಮಗಾಗ ಲಾಭದ ಪ್ರಮಾಣ ಅಧಿಕವಾಗ್ತದೆ. ಯಾವಾಗ ಬಡ್ಡಿ ರೂಪದಲ್ಲಿ ಅಧಿಕ ಪ್ರಮಾಣವನ್ನು ಸಂಪಾದಿಸಲು ನಮಗದು ಒಂದು ಮಾರ್ಗವಾಗಿ ಕಂಡು ಬರ್ತದೆ. ಇವೆಲ್ಲ ಬರ್ತಕ್ಕಂಥವೇನು ಸಾಲ ನಿಧಿಗೆ ಬೇಡಿಕೆ ಇರ್ತಕ್ಕಂಥವು. ಇನ್ನು ಅದೇ ರೀತಿ ಎರಡನೇ ಭಾಗ ತೆಗೆದುಕೊಂಡ್ರೆ ಸಾಲ ನಿಧಿಯ ಪೂರೈಕೆ ಭಾಗ, ಸಪ್ಲೈ ಆಫ್ ಲೋನೇಬಲ್ ಫಂಡ್ಸ್. ಅಂದ್ರೆ ಸಾಲ ನಿಧಿಯ ಪೂರೈಕೆ ಮತ್ತು ಬಡ್ಡಿ ದರ ನೇರವಾದ ಸಂಬಂಧ ಹೊಂದಿರ್ತವೆ. ಅಂದ್ರೆ ಅಧಿಕ ಬಡ್ಡಿ ದರದಲ್ಲಿ ಹೆಚ್ಚಿನ ಪ್ರಮಾಣ ಸಾಲ ನಿಧಿಯನ್ನು ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ಕಡಿಮೆ ಪ್ರಮಾಣದ ಪೂರೈಕೆ ಮಾಡಲಾಗ್ತದೆ. ಇದರಲ್ಲಿ ಕೂಡ ಒಂದು ಪ್ರಮುಖ ಮೂರವಾಗಿ ಒಂದು ಮೂರು ಅಂಶಗಳನ್ನು ಕೊಡ್ಬೋದು. ಈಗ ಉಳಿತಾಯ, ಜನರು ಉಳಿತಾಯ ಮಾಡುವ ಹಣವು ಕೂಡ ಏನಾಗ್ತೈತಿ, ಸಾಲ ನಿಧಿಯ ಪೂರೈಕೆ ಅತ್ಯಂತ ಪ್ರಮುಖ ಮೂಲವಾಗಿದೆ. ಹೆಚ್ಚಿನ ಏನ್ರಿ ಇಲ್ಲಿ ಮೊತ್ತದವನ್ನು ಉಳಿತಾಯ ಮಾಡಲು ಜನರು ಮುಂದಾಗ್ತಾರೆ. ಯಾಕಂದ್ರೆ ಈ ಮೂಲಕ ಅವರು ಹೆಚ್ಚಿನ ಹಣವನ್ನು ಸಂಗ್ರಹಿಸಿ ಸಾಲವಾಗಿ ನೀಡಿ ಆದಾಯವನ್ನು ಹೆಚ್ಚಿಸಿಕೊಳ್ಬೋದು. ಉಳಿತಾಯ ಮಾಡೋದ್ರಿಂದನೂ ಕೂಡ ನಾವೇನು ಮಾಡ್ತೀವಿ ರೀ, ಹಣದ ಪೂರೈಕೆ ನಮ್ಮಲ್ಲಿ ಹೆಚ್ಚಾಗ್ತೈತೆ. ಆವಾಗ ನಾವು ಹೆಚ್ಚಿನ ಬಡ್ಡಿ ದರಕ್ಕೆ ಸಾಲವಾಗಿ ನೀಡೋದ್ರ ಮುಖಾಂತರ ಉಳಿತಾಯಗಳ ಮುಖಾಂತರ ಕೂಡ ಏನು ಮಾಡ್ಬೋದು, ಆದಾಯವನ್ನು ಗಳಿಸ್ಬೋದು. ಒಂದನೇದು. ಇನ್ನು ಕೂಡಿಟ್ಟ ಹಣವನ್ನು ಹೊರ ಹೊರತೆಗೆಯುವುದು ಅಂದರೆ ಜನರು ಹಿಂದಕ್ಕೆ ಕೂಡಿಟ್ಟ ಹಣವನ್ನು ಏನು ಮಾಡ್ತಾರೆ, ಪ್ರಸ್ತುತದಲ್ಲಿ ಸಾಲ ನೀಡಲು ಬಳಸಿಕೊಳ್ಳಬಹುದು. ಆಗ ನಿರುಪಯುಕ್ತವಾಗಿದ್ದ ಹಣ ಕೂಡ ಕ್ರಿಯಾಶೀಲ ಹಣವಾಗಿ ಪರಿವರ್ತಿಸಲಾಗ್ತದೆ. ಈ ಮೂಲದಿಂದ ಪೂರೈಕೆಯಾಗುವ ಸಾಲ ನಿಧಿ ಸಹ ಬಡ್ಡಿ ದರವು ಅವಲಂಬಿಸಿರುತ್ತದೆ. ಬಡ್ಡಿ ದರವು ಅಧಿಕವಾಗಿದ್ದರೆ ಜನರು ಹೆಚ್ಚಿನ ಏನ್ರಿ ಹಣವನ್ನು ಹೊರತೆಗೆದು ಸಾಲ ನೀಡಲು ಆಕರ್ಷಿಸುತ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಮಲ್ಲಿ ಕೂಡಿಸಿಟ್ಟಂಥ ಹಣ ಮೊದಲಿಂದ ಯಾವುದಾದ್ರೂ ಇತ್ತಂದ್ರೆ ಅದಕ್ಕೆ ಈಗ ಏನಾದರೂ ಬಡ್ಡಿ ದರ ಅಧಿಕವಾಗಿ ಸಿಗ್ತಾ ಇತ್ತಂದ್ರೆ ಅದನ್ನ ಏನು ಮಾಡ್ತೀವಿ, ಹೊರತೆಗೆದು ಬಡ್ಡಿ ರೂಪದಲ್ಲಿ ಅದನ್ನು ಕೊಡ್ತಾ ಬರ್ತೀವಿ. ಇದೊಂದು. ಇನ್ನು ಬ್ಯಾಂಕ್ ಹಣ ಅಂತ ಬರ್ತದೆ. ಅಂದ್ರೆ ಬ್ಯಾಂಕ್ಗಳು ಕೂಡ ನೀಡುವ ಸಾಲದ ಹಣದ ಪೂರೈಕೆ ಮತ್ತೊಂದು ಪ್ರಧಾನ ಮೂಲವಾಗೈತೆ ಅಂತ ಹೇಳ್ಬೋದು. ಯಾಕಂದ್ರೆ ಬ್ಯಾಂಕ್ಗಳು ಎಲ್ಲ ರೀತಿಗಳ ಅಗತ್ಯವಾದ ಉದ್ದೇಶಗಳಿಗೆ ಕೂಡ ಸಾಲ ನೀಡ್ತದೆ. ಆದರೆ ಉದ್ಯಮ ವರ್ಗದಿಂದ ಬ್ಯಾಂಕ್ ಸಾಲಕ್ಕೆ ಅತಿ ಹೆಚ್ಚಿನ ಪ್ರಮಾಣದ ಬೇಡಿಕೆ ಇರ್ತದೆ. ಬಡ್ಡಿ ದರ ಹೆಚ್ಚಿದ್ದಾಗ ಬ್ಯಾಂಕ್ಗಳು ಹೆಚ್ಚಿನ ಏನ್ರಿ ಮೊತ್ತದ ಹಣವನ್ನು ಪೂರೈಸುತ್ತಾವೆ, ಮುಂದಾಗ್ತವೆ. ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕ್ಗಳು ಉದ್ದರಿ ಪೂರೈಕೆ ಕಡಿಮೆ ಮಾಡ್ತಾವೆ. ಅಂದ್ರೆ ಇಲ್ಲೂ ಕೂಡ ಏನಾಗ್ತದೆ, ಬ್ಯಾಂಕ್ ಹಣ ಅಂದ್ರೆ ಹೆಚ್ಚಿಗೆ ಬ್ಯಾಂಕ್ ಏನು ಮಾಡ್ತದೆ, ಕೈಗಾರಿಕೆಗಳಿಗೆ ಉದ್ಯಮ ಸಂಸ್ಥೆಗಳಿಗೆ ಹೆಚ್ಚಿನ ಹಣವನ್ನು ಕೊಡ್ತದೆ. ಅದು ಯಾವಾಗ ಬಡ್ಡಿ ದರ ಅಧಿಕವಾಗಿದ್ರೆ. ಬಡ್ಡಿ ದರ ಕಡಿಮೆ ಇತ್ತಂದ್ರೆ ಕಡಿಮೆ ಏನು ಮಾಡ್ತಾವೆ, ಹಣದ ಪೂರೈಕೆಯನ್ನು ಮಾಡ್ತಾ ಬರ್ತಾವೆ. ಇದು ಕೂಡ ಸಾಲ ನಿಧಿಯ ಪೂರೈಕೆ ಅಂಶ. ಇನ್ನು ಇದ್ರಾಗ ಬಡ್ಡಿ ದರದ ನಿರ್ಧಾರ ಯಾವ ರೀತಿ ಕಂಡು ಬರ್ತದೆ ರೇಖಾಚಿತ್ರದ ಮೂಲಕ ತೆಗೆದುಕೊಂಡ್ರೆ ಸಾಲ ನಿಧಿಯ ಸಮಗ್ರ ಬೇಡಿಕೆ ಮತ್ತು ಸಮಗ್ರ ಪೂರೈಕೆ ಸಮತೋಲನದಿಂದ ಬಡ್ಡಿ ದರ ಇಲ್ಲಿ ನಿರ್ಧಾರವಾಗ್ತದೆ. ಇಲ್ಲಿ ಕೊಟ್ಟಾರೆ ಈ ರೇಖಾಚಿತ್ರದಲ್ಲಿ ಕೂಡ ಎಲ್ ಡಿ ರೇಖೆ ಸಾಲ ನಿಧಿಯ ಸಮಗ್ರ ಬೇಡಿಕೆ ರೇಖೆಯಾಗಿರ್ತದೆ. ಇದು ಮೂರು ರೇಖೆಗಳನ್ನು ಒಳಗೊಂಡಿರ್ತದೆ. ಯಾವ್ದು ರೀ? ಎಲ್ ಡಿ ರೇಖೆ ಅಂದ್ರೆ I C H ಏನು ಮೂರು ಬೇಡಿಕೆ ರೇಖೆಗಳನ್ನು ತಿಳಿಸ್ತಕ್ಕಂಥ ರೇಖೆಗಳು. ಇದು ಅನುಭೋಗದ ಹಣದ ಬೇಡಿಕೆ ರೇಖೆ ಮತ್ತು ನಗದು ಹಣದ ಬೇಡಿಕೆ ರೇಖೆಯನ್ನು ತೋರಿಸ್ತದ. ಇನ್ನು ಎಲ್ ಎಸ್ ರೇಖೆಯನ್ನು ತೆಗೆದುಕೊಂಡ್ರೆ ಇದು ಸಾಲ ನಿಧಿಯ ಸಮಗ್ರ ಪೂರೈಕೆ ರೇಖೆ ಆಗಿರ್ತದೆ. ಯಾವ್ದ್ರಿ? ಎಲ್ ಎಸ್ ರೇಖೆ ಅನ್ನೋದು ಸಮಗ್ರ ಪೂರೈಕೆ ರೇಖೆ ಆಗಿರ್ತದೆ. ಇದು ಉಳಿತಾಯಗಳ ಮೂಲಕ ಹಣದ ಪೂರೈಕೆಯನ್ನು ಎಸ್ ಕೂಡಿಟ್ಟ ಹಣವನ್ನು ಹೊರತೆಗೆಯುವುದು. ಅದೇ ರೀತಿ ಸಾಲದ ಪೂರೈಕೆ ಏನಾಗ್ತದೆ ಡಿ ಎಚ್, ಬ್ಯಾಂಕ್ ಹಣದ ಪೂರೈಕೆ ಬಿ ಎಂ ಮತ್ತು ಹೂಡಿಕೆ ಹಿಂತೆಗೆತ ಹಣದಿಂದ ಸಾಲದ ಪೂರೈಕೆ ಡಿ ಐ. ಇಲ್ಲಿ ಎಲ್ ಎಸ್ ಮತ್ತು ಎಲ್ ಡಿ ರೇಖೆಗಳು ಈ ಬಿಂದುವಿನಲ್ಲಿ ಸಂಧಿಸುವುದರಿಂದ ಓ ಆರ್ ಬಡ್ಡಿ ದರದಲ್ಲಿ ಏನಾಗ್ತೈತಿ, ಓ ಎಂ ಪ್ರಮಾಣದಷ್ಟು ಇಲ್ಲೇನಾಗ್ತದೆ ಸಾಲ ನಿಧಿಗೆ ಬೇಡಿಕೆ ಮತ್ತು ಪೂರೈಕೆ ಕಂಡು ಬರ್ತದ ಅಂತ ಹೇಳ್ಬೋದು. ಓ ಆರ್ ಪ್ರಮಾಣದ ಬಡ್ಡಿ ದರದಲ್ಲಿ ಓ ಎಂ ಪ್ರಮಾಣದಷ್ಟು ಸಾಲ ನಿಧಿಗೆ ಪೂರೈಕೆ ಮತ್ತು ಬೇಡಿಕೆ ಕಂಡು ಬರ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾವು ಕೊಟ್ಟಂಥ ಮಾಹಿತಿ ಇದು ಸಂಕ್ಷಿಪ್ತ ಮಾಹಿತಿ. ಅದು B A four SEM ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಸಿದ್ಧಾಂತ ಯಾವುದು? ನೆಕ್ಟ್ ವಿಕ್ಸಲ್ರವರ ಸಾಲ ನಿಧಿಯ ಬಡ್ಡಿ ಸಿದ್ಧಾಂತ. ಈಗಾಗಲೇ ಕೊಟ್ಟಂಥ ಮಾಹಿತಿ ಇಲ್ಲಿ ನಿಮಗೆ ಉಪಯುಕ್ತ ಆಗೈತೆ ಅಂದ್ಕೊಳ್ತೀನಿ. ಹಾಗಾಗಿ ನಾವು ಇಲ್ಲಿ ಕೊನೆಯದಾಗಿ ಹೇಳೋದೇನು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಅದೇ ರೀತಿ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾ ಹಾಕುವಂಥ ವಿಡಿಯೋಗಳು ತಮಗೆ ತಲುಪ್ತಾವ ಅಂತ ಹೇಳ್ತಾ ಈ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.